ಅಡಿನೋಮಯೋಸಿಸ್ನಲ್ಲಿ ಫರ್ಟಿಲಿಟಿ ಇಶ್ಯೂಸ್ ಇರುವಾಗ ಬೇರೆ ಇನ್ನೇನಾದರೂ ಆಪ್ಷನ್ಸ್ನ ನಾವು ಟ್ರೈ ಮಾಡ್ಬೋದಾ? ಸೊ ಈ ಅಡಿನೋಮಯೋಸಿಸ್ ಅನ್ನೋದು ಗರ್ಭಚೀಲದ ಊತ ಏನಿರುತ್ತೆ ಅದು. ಸೊ ಇಂಥ ಟೈಮ್ನಲ್ಲಿ ನಾವು ಒಂದು ಮೈಕ್ರೋವೇವ್ ಅಬ್ಲೇಷನ್ ಅಂದರೆ ಈ ಆ, ನಮ್ಮ ಅಡುಗೆ ಮನೆಯಲ್ಲಿ ನಾವು ಏನು ಮೈಕ್ರೋವೇವ್ ಇಟ್ಕೊಂಡಿರ್ತೀವಿ ಅಂದರೆ ಬಿಸಿ ಮಾಡೋದಕ್ಕೆ ಅಂತ ಅಬ್ಲೇಷನ್ ಅಂತ ಒಂದು ಹೊಸ ಮಿಷಿನ್ ಬಂದಿದೆ. ಸೊ ಈ ಮಿಷಿನ್ನಿಂದ ನಾವು ಪ್ರೋಬ್ ಹಾಕ್ಬಿಟ್ಟು ಈ ಗರ್ಭಚೀಲದಲ್ಲಿ ಎಲ್ಲಿ ಒಳಗಡೆ ಆ ಥರ ಸ್ವೆಲ್ಲಿಂಗ್ ಇದೆ, ಅಡಿನೋಮಯೋಮಾ ಇರ್ಬೋದು, ಅಡಿನೋಮಯೋಸಿಸ್ ಇರ್ಬೋದು, ಅದನ್ನು ನಾವು ಬರ್ನ್ ಮಾಡ್ಬೋದು. ಸೊ ಈ ಥರ ಲೇಟೆಸ್ಟ್ ಆಗಿ ನಾವು ಮೈಕ್ರೋವೇವ್ ಅಬ್ಲೇಷನ್ನ ಉಪಯೋಗಿಸ್ಕೊಂಡು ಅಡಿನೋಮಯೋಸಿಸ್ನ ನಾವು ಟ್ರೀಟ್ಮೆಂಟ್ ಮಾಡಿದಾಗ, ಇದು ಒಂದೇ ಜಾಗದಲ್ಲಿ ಇದ್ದಾಗ ಅದು ಕಂಪ್ಲೀಟಾಗಿ ಶ್ರಿಂಕ್ ಮಾಡ್ಬೋದು. ಮತ್ತು ಇದು ಮಲ್ಟಿಪಲ್ ಜಾಗದಲ್ಲಿ ಇದ್ದಾಗ ನಾವು ತುಂಬ ಕೇರ್ ತೊಗೊಂಡು ಈ ಮೈಕ್ರೋವೇವ್ ಅಬ್ಲೇಷನ್ನ ಮಲ್ಟಿಪಲ್ ಸೈಟ್ಸಲ್ಲಿ ಮಾಡಿದಾಗ ಗರ್ಭಚೀಲದ ಸೈಜನ್ನು ಮೋರ್ ದ್ಯಾನ್ ಸೆವೆಂಟಿ ಪರ್ಸೆಂಟ್ ನಾವು ಕಡಿಮೆ ಮಾಡ್ಬೋದು. ಮತ್ತು ಈ ಥರ ಮಾಡೋದ್ರಿಂದ ಫರ್ಟಿಲಿಟಿ ಕೂಡ ಇಂಪ್ರೂವ್ ಆಗುತ್ತೆ. ಯಾಕೆ ಅಂತ ಹೇಳಿದಾಗ ಈ ಎಲ್ಲ ಲೀಷನ್ಸ್ ಏನಿರುತ್ತೆ ಅದೆಲ್ಲ ಸುಟ್ಟೋಗಿ ಆ ಇನ್ಫ್ಲಮೇಷನ್ ಏನಿರುತ್ತೆ ಇದರಿಂದ ಬರೋಂಥದ್ದು ಅದೆಲ್ಲ ಕಡಿಮೆ ಆಗುತ್ತೆ. ಮತ್ತು ಇದರಿಂದ ಇಂಪ್ಲಾಂಟೇಷನ್ ರೇಟ್ಸ್ ಕೂಡ ಇಂಪ್ರೂವ್ ಮಾಡ್ಕೋಬೋದು.